ನಮಸ್ಕಾರ ಆತ್ಮೀಯ ವೀಕ್ಷಕರೇ. ವಕೀಲರ ಕುರಿತಾಗಿ ಹೇಳಬೇಕಂತಂದರೆ ಕಾಲೇಜು ಮಟ್ಟದಲ್ಲಿ ಏನು ವಕೀಲ ವೃತ್ತಿಯ ಮೌಲ್ಯಗಳನ್ನು ಕಲಿಸುವಂಥ ಅದಕ್ಕೆ ವ್ಯವಸ್ಥೆ ಆಗಬೇಕು. ಮತ್ತು ಈ ವಕೀಲರ ಸಂಘಗಳ ಕುರಿತಾಗಿ ಏನು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದವರು ಈಗಾಗಲೇ ನಿಯಮಾವಳಿಗಳನ್ನು ಮಾಡಿದ್ದಾವೆ. ಅವನ್ನ ಕಡ್ಡಾಯವಾಗಿ ಎಲ್ಲ ವಕೀಲರ ಸಂಘಗಳು ಅಳವಡಿಸ್ಬೇಕಂತೇಳಿ ನಿಯಮ ಇದೆ. ಆದರೆ ಇನ್ನೂ ಕೆಲವೊಂದು ನ ವಕೀಲರ ಸಂಘಗಳು ಅಳವಡಿಸ್ಕೊಂಡಿಲ್ಲ. ಯಾಕಂದರೆ ಆ ನಿಯಮಾವಳಿಗಳು ಬಂದರೆ ವಕೀಲರಲ್ಲಿ ಏನೋ ಒಂದು ಬದ್ಧತೆ ಬರ್ತದೆ, ಶಿಸ್ತು ಬರ್ತದೆ ಮತ್ತು ಸಂಘಟನೆ ಅನ್ನೋದು ಇರ್ತದೆ ಮತ್ತು ಅವರ ಸಮಸ್ಯೆಗಳನ್ನು ಅಹವಾಲುಗಳನ್ನು ಸ್ವೀಕರಿಸೋಕೆ ಒಂದು ವ್ಯವಸ್ಥೆ ಬರ್ತದೆ. ಮತ್ತು ಅದೇ ರೀತಿ ಏನು ವಕೀಲರ ಸಂಘದಲ್ಲಿರುವಂಥ ಚುನಾವಣೆಗಳು ಪಾರದರ್ಶಕವಾಗಿ ಹೆಚ್ಚು ಅರ್ಥವತ್ತಾಗಿ ನಡೀತವೆ. ಅದಕ್ಕಾಗಿ ಈ ಒಂದು ಬೈಲಾಗಳನ್ನು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಕಡ್ಡಾಯವಾಗಿ ಜಾರಿಗೆ ಬರಬೇಕು. ಅದಕ್ಕೆ ಗಂಭೀರವಾಗಿ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಇದ್ರ ಜೊತೆಗೆ ಏನಿದೆ, ಈಗಾಗಲೇ ಕೊಟ್ಟಿ ವಕೀಲರ ಒಂದು ಏನು ಸಮಸ್ಯೆ ಭಾಳ ಆಗಿದೆ. ಮತ್ತು ಈಗಾಗಲೇ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದವರ ರಿಪೋರ್ಟ್ ಪ್ರಕಾರ ಭಾಳಷ್ಟು ಕೊಟ್ಟಿ ವಕೀಲರು ದೇಶದಲ್ಲಿದ್ದಾರೆ ಅಂಥೇಳಿ ಮಾಹಿತಿ ಇದೆ. ದೆಲ್ಲಿ ಒಳಗೆ ಆ ನೂರಾರು ಅಂತ ಕೊಟ್ಟಿ ವಕೀಲರ ಹಿಡಿದು ಕ್ರಮ ತೆಗೆದುಕೊಂಡಿದ್ದಾರೆ. ಈ ರೀತಿ ಇರುವಾಗ ಇಲ್ಲಿ ಏನು ನಿಯಮಗಳಿದೆ ಅಂದರೆ, ಕಾನೂನು ವ್ಯಾಸಂಗ ಮುಗಿದ ನಂತರ ಅವರಿಗೆ ಸನದನ್ನು ಕೊಡ್ತಾರೆ, ಎನ್ರೋಲ್ಮೆಂಟ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ತದನಂತರ ಈಗ ಹೊಸದಾಗಿ ಏನು ಎರಡು ಸಾವಿರ ಹತ್ತರ ಈಚೆಗೆ ಪಾಸ್ ಆದಂಥ ವಕೀಲರಿಗೆ ಆಲ್ ಇಂಡಿಯಾ ಬಾರ್ ಎಕ್ಸಾಮ್ ಅಂತ ಬರ್ತದೆ, ಎ ಐ ಬಿ ಅಂತೇಳಿ, ಅವನ್ನ ಪಾಸ್ ಆಗಬೇಕಾಗ್ತದೆ. ಅದ ನಂತರ ಅವರಿಗೆ ವಕೀಲಿ ಮಾಡೋಕ್ಕೆ ಅವಕಾಶ ಇದೆ. ಕೆಲವೊಂದು ಜನ ಕಾನೂನು ವ್ಯಾಸಂಗ ಪೂರ್ತಿ ಮಾಡಿರೋದಿಲ್ಲ ಅಥವಾ ಪಾಸ್ ಆಗಿದ್ರು ಸಹಿತ ಅವರು ಸ ಎನ್ರೋಲ್ಮೆಂಟ್ ತೊಗೊಂಡಿರಲ್ಲ ಅಥವಾ ಅವರು ಎ ಐ ಬಿ ಎಕ್ಸಾಮನ್ನು ಪಾಸ್ ಆಗಿರೋಲ್ಲ, ಅಂಥವ್ರು ಬಂದು ಪ್ರಾಕ್ಟೀಸ್ ಮಾಡ್ತಾರೆ. ಅದು ಏನು ನ್ಯಾಯಾಂಗ ವ್ಯವಸ್ಥೆಗೆ ಮಾಡಿದಂಥ ಅಪಚಾರ ಆಗ್ತದೆ. ಸೊ ಅದಕ್ಕಾಗಿ ಅಂಥವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಂತಂದರೆ ಈಗ ಏನು ಮಾಡ್ಬೋದು ಅಂತಂದರೆ, ಕಡ್ಡಾಯವಾಗಿ ಪ್ರತಿಯೊಬ್ಬ ವಕೀಲರಿಗೆ ಯಾರು ವಕೀಲಿ ವೃತ್ತಿಯನ್ನು ಮಾಡೋಕ್ಕೆ ಅರ್ಹತೆ ಇದೆ ಅವರಿಗೆ ಆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ಏನು ಈಗಾಗಲೇ ಎನ್ರೋಲ್ಮೆಂಟ್ ನಂಬರ್ ಕೊಡ್ತಾರೆ, ಅದೇ ರೀತಿ ಆ ನಂಬರನ್ನು ಕೊಟ್ಟು ಅದನ್ನು ಅವರು ಕಡ್ಡಾಯವಾಗಿ ಆ ತಮ್ಮ ಕೋಟ್ ಮೇಲೆ ಧರಿಸುವಂಥದಕ್ಕೆ ಯಾವ ರೀತಿ ಡಾಕ್ಟರ್ ಬ್ಯಾಜಸ್ಸನ್ನು ಧರಿಸ್ತಾರೆ ಅದೇ ರೀತಿ ವಕೀಲರಿಗೆ ನಿಯಮ ಆಗಬೇಕು. ಆ ಮೂಲಕ ಆ ಒಂದು ನಂಬರನ್ನು ನೋಡಿದರೆ ಅಥವಾ ಅವರಿಗೆ ಒಂದು ಕ್ಯೂ ಆರ್ ಕೋಡನ್ನು ಕೊಟ್ಟರೆ ಅದನ್ನು ನೋಡಿಬಿಟ್ರೆ ಆ ವಕೀಲರದ್ದು ಏನಿದೆ ಕಂಪ್ಲೀಟ್ ಮಾಹಿತಿ, ಅವರು ಎಲ್ಲಿ ಕಾಲೇಜು ವ್ಯಾಸಂಗ ಮಾಡಿದರು, ಬಾರ್ ಕೌನ್ಸಿಲ್ ಎನ್ರೋಲ್ಮೆಂಟ್ ಏನು, ಅವರು ಎಕ್ಸಾಮ್ ಪಾಸ್ ಆಗಿದ್ದರ ಬಗ್ಗೆ ಮಾಹಿತಿ, ಮತ್ತು ಅವರು ಯಾವ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದ್ದಾರೆ, ಈ ರೀತಿ ಎಲ್ಲ ಮಾಹಿತಿಗಳನ್ನು ವಕೀಲರ ಕುರಿತಾಗಿ ಸಂಪೂರ್ಣ ಮಾಹಿತಿ ಮತ್ತು ಎಷ್ಟು ವರ್ಷ ಅವ್ರು ಪ್ರಾಕ್ಟೀಸ್ ಮಾಡಿದ್ರು ಎಲ್ಲ ಮಾಹಿತಿಗಳನ್ನು ಸಿಗುವಂತೆ ಅವರ ಬಾರ್ ಕೌನ್ಸಿಲ್ ವೆಬ್ಸೈಟ್ನೊಳಗೆ ಆಗಬೇಕು. ಮತ್ತು ಅವರ ಫೋಟೋ ಹಿಡ್ಕೊಂಡು ಎಲ್ಲ ಮಾಹಿತಿಗಳಲ್ಲಿ ದೊರೆಯುವಂತಾದರೆ ಅಲ್ಲಿ ಕೊಟ್ಟಿ ವಕೀಲರು ಬರೋ ಸಾಧ್ಯತೆ ಕಡಿಮೆ ಆಗ್ತದೆ. ಮತ್ತು ಕಕ್ಷಿದಾರರು ಸಹಿತ ತಾನು ಆಯ್ಕೆ ಮಾಡುವಂಥ ವಕೀಲರು ಯಾರು, ಏನು ಅವ್ರ ಹಿನ್ನೆಲೆ ಅನ್ನೋದನ್ನು ತಿಳ್ಕೊಳ್ಳೋಕೆ ಅನುಕೂಲ ಆಗುವಂಥ ವ್ಯವಸ್ಥೆ ಈ ರೀತಿ ಟೆಕ್ನಾಲಜಿಯನ್ನು ಬಳಸಬೇಕಂತೇಳಿ ನಾನು ಬೇಡಿಕೆ ಇದೆ. ಮತ್ತು ವಕೀಲರ ಸಂಘದಲ್ಲಿ ಮಹಿಳಾ ನ್ಯಾಯವಾದಿಗಳಿಗೆ ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕಂತೇಳಿ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಸೊ ಆ ರೀತಿ ಕಡ್ಡಾಯವಾಗಿ ಅದನ್ನು ಜಾರಿಗೆ ತರಬೇಕು. ಮತ್ತು ಅಷ್ಟೇ ಅಲ್ಲ, ಈ ಒಂದು ಶೋಷಿತ ವರ್ಗದಿಂದ ಬಂದಂಥ ವಕೀಲರಿಗೂ ಸಹಿತ ಪ್ರಾಮುಖ್ಯತೆಯನ್ನು, ಅಂದರೆ ಅವ್ರಿಗೂ ಒಂದು ಅವಕಾಶವನ್ನು ಕೊಡುವಂಥದಕ್ಕೆ, ರಿಸರ್ವೇಷನ್ ಕೊಡುವಂಥದಕ್ಕೆ ಇಲ್ಲಿ ಅನುಕೂಲ ಆಗಬೇಕು ಅನ್ನೋದು ಒಂದು ಅಭಿಪ್ರಾಯ ಇದೆ. ಮತ್ತು ವಕೀಲರ ಹಿತವನ್ನು ಕಾಯೋದಕ್ಕೆ ಅವರ ಒಂದು ಆರ್ಥಿಕ ಭದ್ರತೆಗಾಗಿ ಏನು ಗ್ರೂಪ್ ಇನ್ಶೂರೆನ್ಸನ್ನು ಮಾಡುವಂಥದಕ್ಕೆ ವ್ಯವಸ್ಥೆ ಬರಬೇಕು. ಅದಕ್ಕೆ ಸರ್ಕಾರದ ನಿಧಿಯಿಂದ ಆ ವ್ಯವಸ್ಥೆ ಬರಬೇಕು. ಮತ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದವರು ಮತ್ತು ಸರ್ಕಾರದವರು ಕೂಡ್ಕೊಂಡು ಕಡ್ಡಾಯವಾಗಿ ವಕೀಲರಿಗೆ ಒಂದು ಇನ್ಶೂರೆನ್ಸನ್ನು ಮಾಡುವಂಥದಕ್ಕೆ ವ್ಯವಸ್ಥೆ ಆಗಬೇಕು. ಮತ್ತು ಈ ವೆಲ್ಫೇರ್ ಫೀಯನ್ನು ವಕೀಲರು ತುಂಬ್ತಾರೆ. ಪ್ರತಿಯೊಂದು ಪ್ರಕರಣದಲ್ಲಿ ದಾವೆ ದಾಖಲಿಸ್ಬೇಕಾದ್ರೆ, ವಕಾಲತ್ತು ಹಾಕಬೇಕಾದ್ರೆ ಅಥವಾ ಅರ್ಜಿಗಳನ್ನು ಸಲ್ಲಿಸ್ಬೇಕಾದ್ರೆ ವೆಲ್ಫೇರ್ ಸ್ಟ್ಯಾಂಪನ್ನು ಹಚ್ತಾರೆ. ಆ ವೆಲ್ಫೇರ್ ಸ್ಟ್ಯಾಂಪ್ಗೆ ಏನಿದೆ ಭಾಳಷ್ಟು ಆಕ್ಷೇಪಣೆ ಇದೆ. ಯಾಕಂತಂದರೆ ಅದರದ್ದು ಎಷ್ಟು ಸ್ಟ್ಯಾಂಪ್ಗಳನ್ನು ಅವರು ಪ್ರಿಂಟ್ ಮಾಡ್ತಾರೆ, ಎಷ್ಟು ಮಾರಾಟ ಮಾಡ್ತಾರೆ, ಅವುಗಳಲ್ಲಿ ನೈಜ ಸ್ಟ್ಯಾಂಪ್ಗಳು ಯಾವುವು, ಅಲ್ಲ ಯಾವುವು, ಮತ್ತು ಅಲ್ಲಿ ಎಷ್ಟು ಲೆಕ್ಕಪತ್ರ ಆಗಿದೆ, ಇದು ಕುರಿತಾಗಿ ಒಂದು ವಿವಾದ ಇದೆ. ಸೊ ಅದಕ್ಕಾಗಿ ಈ ಆಧುನಿಕ ಕಾಲದಲ್ಲಿ ಈ ವೆಲ್ಫೇರ್ ಸ್ಟ್ಯಾಂಪ್ ಹಚ್ಚೋದನ್ನು ಕೊನೆಗಾಣಿಸ್ಬೇಕು. ಯಾಕಂದರೆ ಪ್ರತಿ ವರ್ಷ ವಕೀಲರು ಎನ್ರೋಲ್ಮೆಂಟ್ ರಿನ್ಯೂವಲ್ ಮಾಡ್ಕೋಬೇಕಾದ್ರೆ ಅಥವಾ ಸಿ ಒ ಪಿ ಅಂತ ಬಂದಿದೆ, ಅದನ್ನು ರಿನ್ಯೂವಲ್ ಮಾಡ್ಕೋಬೇಕಾದ್ರೆ ಅವ್ರಿಗೆ ಏನು ಫೀ ಅಂತ ಫಿಕ್ಸ್ ಮಾಡ್ತಾರೆ, ಆ ಫೀನೊಳಗೆ ಅವರು ಎಲ್ಲವನ್ನು ಜನರಲ್ ಆಗಿ ತೆಗೆದುಕೊಳ್ಳುವಂಥ ವ್ಯವಸ್ಥೆ ಬರಬೇಕು. ಇಲ್ಲ ಇದು ಬೇಡ ಅಂತಂದರೆ ಆನ್ಲೈನ್ ಮೂಲಕ ಅವರು ಏನಿದೆ ವೆಲ್ಫೇರ್ ಸ್ಟ್ಯಾಂಪನ್ನು ತುಂಬುವಂಥದಕ್ಕೆ ವ್ಯವಸ್ಥೆ ಆಗಬೇಕು. ಅದರಿಂದ ಪಾರದರ್ಶಕತೆ ಬರ್ತದೆ ಮತ್ತು ಈ ಸ್ಟ್ಯಾಂಪನ್ನು ಹಚ್ಚುವಂಥದಕ್ಕೆ ಈ ಕಡಿವಾಣ ಆಗ್ತದೆ. ವಕೀಲರಿಗೂ ಸಹಿತ ಯಾವುದೇ ಸಂಶಯ ಉಳಿದಿಲ್ಲ. ಸೊ ಈ ರೀತಿ ಈ ಅರ್ಜಿಗಳ ಮೇಲೆ, ವಕಾಲತ್ ಮೇಲೆ ಸ್ಟ್ಯಾಂಪ್ ಫಿಕ್ಸ್ ಮಾಡುವಂಥದಕ್ಕೆ ಕೊನೆಗಾಣಿಸಬೇಕು. ಅದರ ಬದಲಿಗೆ ಯಾವ ರೀತಿ ಕೋರ್ಟ್ನೊಳಗೆ ಆನ್ಲೈನ್ ಮೂಲಕ ನಾವು ಫೀ ತುಂಬೋದು ಬಂದಿದೆ, ಅದೇ ರೀತಿ ಇಲ್ಲಿ ವೆಲ್ಫೇರ್ ಸ್ಟ್ಯಾಂಪನ್ನು ಆನ್ಲೈನ್ ಮೂಲಕ ತುಂಬುವಂಥದಕ್ಕೆ ವ್ಯವಸ್ಥೆ ಆಗಬೇಕು. ಮತ್ತು ಪದೇ ಪದೇ ಈ ಅರ್ಜಿ ಸ್ಟ್ಯಾಂಪನ್ನು ತುಂಬೋದು ಹಚ್ಚೋದು ಬದಲಿ ಅಥವಾ ಫೀ ತುಂಬೋದು ಬದಲಿ ಕೇಸಿನ ದಾಖಲು ಮಾಡ್ಬೇಕಾದ್ರೆ ಒಂದು ನಿರ್ದಿಷ್ಟವಾದಂಥ ಅಮೌಂಟನ್ನು ಫಿಕ್ಸ್ ಮಾಡಿ ಅದನ್ನು ತುಂಬ್ಕೊಂಡ್ಬಿಟ್ರೆ ಮತ್ತೆ ಮತ್ತೆ ಅವರು ಫೀ ತುಂಬೋದು ಅವಶ್ಯ ಇಲ್ಲ. ಯಾವ ರೀತಿ ಈಗಾಗಲೇ ಪ್ರೊಸೆಸ್ ಫೀ ಬಗ್ಗೆ ಹೇಳಿದ್ದೇನೆ, ಅದೇ ರೀತಿ ಒನ್ ಟೈಮ್ ಪೇಮೆಂಟನ್ನು ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ಈ ಮೂಲಕ ಹೇಳ ಬಯಸ್ತೀನಿ. ಮತ್ತು ವಕೀಲರ ಫೀ ಕುರಿತಾಗಿಯೂ ಸಹಿತ ಈಗಾಗಲೇ ನಾನು ವಕೀಲರಿಗೆ ಎಷ್ಟು ಫೀ ಕೊಡಬೇಕು ಅನ್ನೋದನ್ನು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಸಾಕಷ್ಟು ಅಂಶಗಳನ್ನು ಹೇಳಿದ್ದೀನಿ, ಮತ್ತೆ ನಾನು ರಿಪೀಟ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಈ ಒಂದು ವ್ಯವಸ್ಥೆ ಬದಲಾಗಬೇಕಂತಂದರೆ ವಕೀಲರಿಗೆ ನಿರ್ದಿಷ್ಟವಾಗಿ ಇವತ್ತಿನ ದಿನಮಾನಕ್ಕೆ ಅನ್ವಯಿಸುವಂತೆ, ಅವರ ಜೀವನ ಮಟ್ಟ ಅನುಕೂಲ ಆಗುವಂತೆ ಕನಿಷ್ಠ ಒಂದು ಫೀ ಮತ್ತು ಮ್ಯಾಕ್ಸಿಮಮ್ ಒಂದು ಫೀಯನ್ನು ಮಾಡಬೇಕು. ಮತ್ತು ಅವಶ್ಯಕ ಬಿದ್ದರೆ ಈಗ ಯಾವ ರೀತಿ ಕೋರ್ಟ್ ಫೀಗಾಗಿ ನಿಯಮ ಇದೆ, ಅದೇ ರೀತಿ ವಕೀಲರ ಫೀನು ಈ ರೀತಿ ಆ ಪ್ರಕರಣದಲ್ಲಿ ಮೌಲ್ಯ ಇರ್ತದೆ, ಅದರ ಆಧಾರದ ಮೇಲೆ ಅವ್ರಿಗೆ ಇಂತಿಷ್ಟು ಫೀ ಅಂಥೇಳಿ ಒಂದು ನಿಯಮ ಮಾಡಿದರೆ ಅದು ಏನು ತಪ್ಪಲ್ಲ ಅಂಥೇಳಿ ನನ್ನ ಒಂದು ಅಭಿಪ್ರಾಯ ಅದೇ. ಮತ್ತು ಈ ರೀತಿ ವಕೀಲರ ಫೀಯನ್ನು ಎಷ್ಟು ಕೊಡಬೇಕು ಅನ್ನೋದನ್ನು ವಕೀಲರು ಮತ್ತು ಕಕ್ಷಿದಾರರು ಹೊಂದಾಣಿಕೆ ಮಾಡಿಕೊಂಡಾಗ ಆ ಒಂದು ಅಗ್ರಿಮೆಂಟ್ ಸಹಿತ ಅವ್ರ ವಕಾಲತ್ ಫಾರ್ಮ್ನೊಳಗೆ ಅದು ಡಿಟೇಲಾಗಿ ನಮೂದಾಗುವಂಥದ್ದಕ್ಕೆ ಅನುಕೂಲ ಆಗಬೇಕು. ಅದರಿಂದ ಏನಾಗ್ತದೆ ಅಂತಂದರೆ ಆ ಫೀ ಸಲುವಾಗಿ ಕಕ್ಷಿದಾರ ಮತ್ತು ವಕೀಲರ ನಡುವೆ ಏನು ಭಿನ್ನಾಭಿಪ್ರಾಯ ಆಗಿ ವಕೀಲರು ಕೋರ್ಟಿಗೆ ಬರದೇ ಹೋಗೋದು, ಅಥವಾ ಕಕ್ಷಿದಾರರಿಗೆ ಏನು ತಪ್ಪು ಮಾಹಿತಿ ಕೊಡೋದಾಗಲಿ, ಅಥವಾ ಕಕ್ಷಿದಾರ ವಕೀಲರಿಗೆ ಮೋಸ ಮಾಡೋದಾಗಲಿ, ಈ ಎಲ್ಲ ಸಮಸ್ಯೆಗಳು ಕೊನೆಗಾಳುತ್ತವೆ. ಯಾಕಂದರೆ ಅದು ಆನ್ ರೆಕಾರ್ಡ್ ಇದ್ದು ಬಿಡ್ತದೆ. ಅದರಿಂದ ಏನಾಗ್ತದೆ ಅಂತಂತಂದರೆ ಆ ಅಕಸ್ಮಾತ್ ಅಲ್ಲಿ ಏನೋ ತಪ್ಪು ತಡೆ ಆದರೆ ನ್ಯಾಯಾಲಯ ಅಲ್ಲಿ ಗಮನಕ್ಕೆ ತಗೊಂಡು ಅವರಿಗೆ ಸೂಕ್ತವಾದಂಥ ಸೂಚನೆಯನ್ನು ಕೊಡುವಂಥದ್ದಕ್ಕೆ, ವಕೀಲರಿಗಾಗಲಿ ಕಕ್ಷಿದಾರರಿಗೆ ಸೂಚನೆ ಕೊಡುವಂಥದ್ದಕ್ಕೆ ಅಲ್ಲಿ ಅನುಕೂಲ ಆಗ್ತದೆ.
ಅದರಿಂದ ಪ್ರಕರಣ ವಿನಾಕಾರಣ ಮುಂದೆ ಹೋಗೋದು ಇಲ್ಲಿ ಉಳಿಸ್ಬೋದು ಅನ್ನೋದನ್ನು ನನ್ನೊಂದು ವೈಯಕ್ತಿಕ ಅಭಿಪ್ರಾಯ. ಇದು ಏನದೆ ಭಾಳಷ್ಟು ವಕೀಲರಿಗೆ ಇದು ಸೂಕ್ತ ಅನಿಸದೇ ಇರ್ಬೋದು. ಯಾಕಂತಂದರೆ ಇದು ನಮ್ಮ ಒಂದು ವೈಯಕ್ತಿಕವಾದಂಥ ಏನು ಹೊಂದಾಣಿಕೆ ಇರ್ತದೆ, ಅದನ್ನು ನಾವು ನ್ಯಾಯಾಲಯಕ್ಕೆ ಗಮನಕ್ಕೆ ತರೋದು ಯಾವ ರೀತಿ ಅಂತೇಳಿ ಪ್ರಶ್ನೆ ಬರ್ತದೆ. ಆದರೆ ಈ ರೀತಿ ವ್ಯವಸ್ಥೆ ಅಳವಡಿಸಿಕೊಂಡ್ರೆ ಅಲ್ಲಿ ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ ಎರಡೂ ಬರ್ತದೆ. ಅಷ್ಟೇ ಅಲ್ಲ, ಈ ರೀತಿ ವ್ಯವಸ್ಥೆ ಬಂದಾಗ ವಕೀಲರಲ್ಲಿ ಅನವಶ್ಯಕ ಪೈಪೋಟಿ ಆಗುವುದು ತಪ್ತದೆ, ಒಂದು ಹೊಂದಾಣಿಕೆ ಅನ್ನೋ ವ್ಯವಸ್ಥೆ ಬರ್ತದೆ. ಅದರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತೇಳಿ ನನ್ನ ಒಂದು ಅನುಭವದ ಆಧಾರ ಮೇಲೆ ಹೇಳ ಬಯಸ್ತೀನಿ. ಇದರ ಜೊತೆಗೆ ಅವರು ಈ ಫೀನ ಯಾವ ಕೇಸ್ಗೆ ಎಷ್ಟು ಕೇಸ್ ನಡ್ಸೋಕ್ಕೆ ಅಥವಾ ಅಪೀಲ್ ನೋಡ್ಕೊಳಕ್ಕೆ ಎಷ್ಟು ವರ್ಷ ಕೇಸ್ ನೋಡ್ಕೊಳಕ್ಕೆ ಅಥವಾ ಎಷ್ಟು ಪ್ರಕರಣ ನೋಡ್ಕೊಳಕ್ಕೆ ಅವರು ಫೀ ತೊಗೊಂಡಿದ್ದಾರೆ ಅನ್ನೋದು ಅದನ್ನು ಸಹಿತ ಅಲ್ಲಿ ನಮೂದಿಸಿದರೆ ಅದು ಇನ್ನೂ ಅಂದರೆ ಅವರ ಅಧಿಕಾರ ವ್ಯಾಪ್ತಿಯನ್ನು ಅಲ್ಲಿ ವಿವರಿಸಿದ್ರು ಅಂತ ಅಲ್ಲಿಯೂ ವಕೀಲರು ಮತ್ತು ಕಕ್ಷಿದಾರರ ನಡುವೆ ಇರುವಂಥ ಏನಾದರೂ ಸಮಸ್ಯೆ ಬರುವಂಥ ಸಾಧ್ಯತೆಗಳನ್ನು ಕೊನೆಗಾಣಿಸ್ಬೋದು. ಇದರಿಂದ ಕಕ್ಷಿದಾರರಿಗೂ ನ್ಯಾಯ ಸಿಗ್ತದೆ, ವಕೀಲರಿಗೂ ನ್ಯಾಯ ಸಿಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಮತ್ತು ಈ ವಕೀಲಿ ವೃತ್ತಿಯಲ್ಲಿ ಒಂದು ಪರಿಣಿತಿಯನ್ನು ಹೊಂದಲಿಕ್ಕೆ ಮೇಲಿಂದ ಮೇಲೆ ನ್ಯಾಯಾಲಯ ವಕೀಲರ ಸಂಘ ಜೊತೆಗೂಡಿಕೊಂಡು ವರ್ಕ್ಶಾಪ್ಗಳನ್ನು ಮಾಡಬೇಕು, ಸೆಮಿನಾರ್ಗಳನ್ನು ಮಾಡಬೇಕು ಮತ್ತು ಯುವ ವಕೀಲರಿಗೆ ಟ್ರೈನಿಂಗ್ ಕೊಡುವಂಥದಕ್ಕೆ ವ್ಯವಸ್ಥೆ ಮಾಡಬೇಕು. ಮತ್ತು ಯುವ ವಕೀಲರಿಗೆ ಹಿರಿಯ ನ್ಯಾಯವಾದಿಗಳ ಹತ್ತಿರ ಕಡ್ಡಾಯವಾಗಿ ಎರಡು ವರ್ಷ ಟ್ರೈನಿಂಗ್ ತೆಗೆದುಕೊಳ್ಳುವಂಥ ವ್ಯವಸ್ಥೆ ಮಾಡಬೇಕು. ಅದರಿಂದ ಮುಂದೆ ಸ್ವತಂತ್ರವಾಗಿ ವಕೀಲಿ ವೃತ್ತಿ ಮಾಡೋಕ್ಕೆ ಅನುಕೂಲ ಆಗ್ತದೆ ಮತ್ತು ಅದರಿಂದ ವಕೀಲರ ಒಂದು ಪರಿಣಿತಿ ಹೆಚ್ಚಾಗ್ತದೆ ಅಂತೇಳಿ ಹೇಳ ಬಯಸ್ತೀನಿ. ಮತ್ತು ಪ್ರತಿಯೊಂದು ಜಿಲ್ಲೆಗೆ ಹೈಕೋರ್ಟಿನ ನ್ಯಾಯಾಧೀಶರು, ಆಡಳಿತಾತ್ಮಕ ನ್ಯಾಯಾಧೀಶರು ಅಂತೇಳಿ ಇರ್ತಾರೆ, ಅಡ್ಮಿನಿಸ್ಟ್ರೇಟಿವ್ ಜಡ್ಜಸ್ ಅಂತ ಇರ್ತಾರೆ. ಅವರು ಕಡ್ಡಾಯವಾಗಿ ಪ್ರತಿ ತಿಂಗಳು ಆ ಒಂದು ಜಿಲ್ಲಾ ನ್ಯಾಯಾಲಯಕ್ಕೆ ಭೇಟಿ ಕೊಡೋದಲ್ದೇ ವಕೀಲರ ಜೊತೆಗೆ ಮತ್ತು ನ್ಯಾಯಾಲಯದ ಸಿಬ್ಬಂದಿ ಜೊತೆಗೆ ಮತ್ತು ಕಕ್ಷಿದಾರರ ಜೊತೆಗೆ ಸಂವಹನ ಮಾಡೋದು ಮತ್ತು ಪ್ರತ್ಯಕ್ಷ ಪರಿಶೀಲನೆ ಮಾಡುವಂಥದ್ದು. ಈ ರೀತಿ ಮಾಡೋದರಿಂದ ವಕೀಲರ ಸಮಸ್ಯೆ, ಕಕ್ಷಿದಾರರ ಸಮಸ್ಯೆ ಮತ್ತು ನ್ಯಾಯಾಲಯದ ಸಿಬ್ಬಂದಿ ಸಮಸ್ಯೆ, ನ್ಯಾಯಾಧೀಶರ ಸಮಸ್ಯೆ ಎಲ್ಲವನ್ನು ಅರಿತುಕೊಳ್ಳೋಕ್ಕೆ ಅನುಕೂಲ ಆಗ್ತದೆ, ಅದಕ್ಕೆ ಪರಿಹಾರ ಕೊಡೋಕ್ಕೆ ಅನುಕೂಲ ಆಗ್ತದೆ. ಮತ್ತು ಲೀಗಲ್ ಸರ್ವಿಸ್ ಅಥಾರಿಟಿ ಏನು ಲೋಕ ಅದಾಲತ್ ಅಥಾರಿಟಿಗಳಿದ್ದಾರೆ, ಅವರು ಕಡ್ಡಾಯವಾಗಿ ಜನರಿಗೆ ಪ್ರತಿ ತಿಂಗಳು ಕಾರ್ಯಕ್ರಮ ಹಾಕಿಕೊಂಡು ಎಲ್ಲ ಕಡೆಗೆ ಕಾನೂನಿನ ಸಾಕ್ಷರತೆಯನ್ನು ತರುವಂಥ ವ್ಯವಸ್ಥೆ ಆಗಬೇಕು. ಮತ್ತು ವಕೀಲರ ಸಂಘದಲ್ಲಿ ಅಥವಾ ಸಾರ್ವಜನಿಕರಿಗಾಗಲಿ ಏನು ಬೇಸಿಕ್ ನೀಡ್ಸ್ ಅದಾವೆ ಅಂದರೆ ನೀರಿರ್ಬೋದು, ಟಾಯ್ಲೆಟ್ ಇರ್ಬೋದು, ಹೋಟೆಲು ಅಥವಾ post office, bank, A T M, stationery ಇವುಗಳೆಲ್ಲ ಒಂದೇ ಕಡೆ ಒಂದೇ ಸೂರಿನಡಿ ಸಿಗುವಂಥ ವ್ಯವಸ್ಥೆ ಆಗಬೇಕು. ಅದೇ ರೀತಿ ಮಹಿಳಾ ನ್ಯಾಯವಾದಿಗಳಿಗೆ ಸಹಿತ ಅವರಿಗೆ ಪ್ರತ್ಯೇಕವಾದಂಥ ರೂಮು ಮತ್ತು ಈ ಒಂದು ಏನು ಬೇಸಿಕ್ ಕಮ್ಯುನಿಟೀಸ್ ಅದಾವೆ ಇವುಗಳೆಲ್ಲ ಕೊಡುವಂಥ ವ್ಯವಸ್ಥೆ ಆಗಬೇಕು. ಇದಕ್ಕಾಗಿ ಸರ್ಕಾರ ಒಂದು ದೊಡ್ಡ ಮನಸ್ಸು ಮಾಡಿ ಹೆಚ್ಚಿನ ಒಂದು ಅನುದಾನವನ್ನು ಕೊಡಬೇಕು. ಈ ರೀತಿ ಒಂದು ನ್ಯಾಯಾಲಯದ ವ್ಯವಸ್ಥೆಯನ್ನು ಆಧುನಿಕೀಕರಣಗೊಳಿಸಬೇಕು ಅಂತ ಹೇಳ್ತಾ, ಮತ್ತು ಎಲ್ಲೆಲ್ಲಿ ಕಟ್ಟಡಗಳು ಶಿಥಿಲಗೊಂಡಿದ್ದಾವೆ ಮತ್ತು ಎಲ್ಲಿ ದೊಡ್ಡದಾದಂಥ ಒಂದು ಮೆಗಾ ಬಿಲ್ಡಿಂಗ್ ಏನಂತ ಹೇಳ್ತೀವಿ, ಅಂದರೆ ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್ ಅಂತ ಹೇಳ್ತೀವಿ, ಆ ರೀತಿ ಕೆಲವೊಂದು ಕಡೆ ಆಗಿವೆ. ಆ ರೀತಿ ಒಂದೇ ಸೂರಿನಡಿಯಲ್ಲಿ ಎಲ್ಲ ನ್ಯಾಯಾಲಯಗಳು ಬರುವಂತೆ ಮಾಡಿ ಕಕ್ಷಿದಾರರಿಗೆ ಮತ್ತು ವಕೀಲರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆ ಆಗಬೇಕು.
ಮತ್ತು ಇನ್ನು ಮುಂದಿನದಾಗಿ ಸರ್ಕಾರ ಹೆಚ್ಚಿನ ಪ್ರಕರಣಗಳಲ್ಲಿ ಕಕ್ಷಿದಾರಾಗಿದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಅಂದರೆ ಒಂದು ಸರ್ವೆ ಪ್ರಕಾರ ದೇಶದಲ್ಲಿರುವಂಥ ಎಲ್ಲ ಪ್ರಕರಣಗಳಲ್ಲಿ ನಲವತ್ತು ಪರ್ಸೆಂಟ್ ಪ್ರಕರಣಗಳಲ್ಲಿ ಸರ್ಕಾರವೇ ಕಕ್ಷಿದಾರ ಆಗಿದೆ. ಈ ಪ್ರಕರಣಗಳಲ್ಲಿ ಏನಾಗ್ತದೆ ಅಂತಂದರೆ ಮುಖ್ಯವಾಗಿ ಸರ್ಕಾರದ ಅಧಿಕಾರಿಗಳ ಮತ್ತು ಸರ್ಕಾರದ ಪರವಾಗಿ ನೇಮಕ ಕೊಟ್ಟಂಥ ಸರ್ಕಾರಿ ವಕೀಲರಿರ್ತಾರೆ, ಅವರ ನಡುವೆ ಸಮನ್ವಯದ ಕೊರತೆ ಭಾಳ ಇರ್ತದೆ. ಸೊ ಹೀಗಾಗಿ ಪ್ರಕರಣಗಳು ಮುಂದೂಡ್ತವೆ ಮತ್ತು ಇಲ್ಲ ಅಲ್ಲಿ ಸರ್ಕಾರಕ್ಕೆ ಅನ್ಯಾಯ ಆಗೋ ಸಾಧ್ಯತೆ ಇರ್ತದೆ. ಸೊ ಇದಕ್ಕಾಗಿ ನಿಯಮಾವಳಿಗಳನ್ನು ಯಾವ ರೀತಿ ಮಾಡಬೇಕಂತಂದರೆ ಅವರಲ್ಲಿ ನಡುವೆ ಸಂವಹನ ಬರಬೇಕು, ಸಂಪರ್ಕ ಬರಬೇಕು. ಯಾವುದೇ ರೀತಿ ಅವರ ಸಂವಹನದ ಕೊರತೆ, ಸಂಪರ್ಕದ ಕೊರತೆಯಿಂದ ಆ ಪ್ರಕರಣದಲ್ಲಿ ವಿಳಂಬ ಆಗಬಾರ್ದು ಮತ್ತು ಹಾನಿ ಆಗಬಾರ್ದು ಅನ್ನೋ ಒಂದು ವ್ಯವಸ್ಥೆ ಆಗಬೇಕಾಗ್ತದೆ. ಮತ್ತು ಇದಕ್ಕಾಗಿ ಈಗ ಸಿವಿಲ್ ಪ್ರಕರಣಗಳಲ್ಲಿ ಸರ್ಕಾರಿ ವಕೀಲರಂದರೆ ಡಿಸ್ಟಿಕ್ ಗೌರ್ಮೆಂಟ್ ಪ್ಲೀಡರು ಅಥವಾ ಎ ಡಿ ಜಿ ಪಿ ಅಂತ ಬರ್ತಾರೆ, D G P A D G P ಅಂತ ಬರ್ತಾರೆ. ಅವರನ್ನು ಸರ್ಕಾರದ ಮೂಲಕ ನೇಮಕ ಆಗುವಂಥ ಅಥವಾ ಸರ್ಕಾರದ ಶಿಫಾರಸಿನ ಮೂಲಕ ಜಿಲ್ಲಾಧಿಕಾರಿಗಳು ನೇಮಕ ಮಾಡುವಂಥದ್ದು ವ್ಯವಸ್ಥೆ ಇದೆ. ಅದು ಕೊನೆಗಾಣಬೇಕು. ಯಾಕಂದರೆ ಇವರು ನ್ಯಾಯಾಂಗದ ಅಧಿಕಾರಿಗಳಾಗಿರ್ತಾರೆ. ಯಾವ ರೀತಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಪ್ರಾಸಿಕ್ಯೂಟರು ಮತ್ತು ಅಸಿಸ್ಟೆಂಟ್ ಪ್ರಾಸಿಕ್ಯೂಟರ್ನ ಅಪಾಯಿಂಟ್ಮೆಂಟ್ ಮಾಡ್ತಾರೆ, ಆ ರೀತಿ ನ್ಯಾಯಾಂಗದ ಮೂಲಕನೇ ಈ ಸರ್ಕಾರಿ ವಕೀಲರನ್ನ ಸಿವಿಲ್ ಪ್ರಕರಣದಲ್ಲಿ ಅಪಾಯಿಂಟ್ಮೆಂಟ್ ಮಾಡುವಂಥ ವ್ಯವಸ್ಥೆ ಬರಬೇಕು. ಮತ್ತು ಅವರು ಈಗಾಗಲೇ ಇರುವಂತೆ ಮೂರು ವರ್ಷ ಅವಧಿ ಮಾತ್ರ ಅವ್ರನ್ನ ನೇಮಕ ಮಾಡ್ಕೊಳ್ಳೋದು ಮಾಡಿದರೆ ಅಲ್ಲಿ ಅವ್ರಿಗೆ ಸರಿಯಾಗಿ ಅದು ಪ್ರಕರಣಗಳನ್ನು ಮುಗಿಸಿಕೊಡೋಕ್ಕಾಗೋದಿಲ್ಲ. ಮತ್ತು ಬೇರೆದವ್ರು ಬರ್ತಾರೆ, ಮತ್ತೆ ನೋಡ್ಕೊಳ್ಳೋದು, ಈ ರೀತಿ ಆಗ್ತದೆ. ಇಲ್ಲಿ ಮತ್ತು ಸಂವಹನದ ಸಮಸ್ಯೆ ಬರ್ತದೆ. ಅದಕ್ಕಾಗಿ ಈ ಸಿವಿಲ್ ಪ್ರಕರಣಗಳಲ್ಲಿ ಸಹಿತ ಸರ್ಕಾರಿ ವಕೀಲರನ್ನು ಶಾಶ್ವತವಾಗಿ ಅಂದರೆ ಪೂರ್ಣಾವಧಿಗೆ ಅವರನ್ನು ನೇಮಕ ಮಾಡ್ಕುವಂಥ ವ್ಯವಸ್ಥೆ ಬರಬೇಕು. ಅದಕ್ಕಾಗಿ ಜಿ ಏನು ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಅಥವಾ ಹೈಕೋರ್ಟ್ ನ್ಯಾಯಾಧೀಶರು ಅದಕ್ಕೆ ಅಪಾಯಿಂಟಿಂಗ್ ಅಥಾರಿಟಿ ಆಗಿ ಈ ರೀತಿ ಒಂದು ಪರ್ಮನೆಂಟ್ ಅಪಾಯಿಂಟ್ಮೆಂಟ್ ಮಾಡುವಂಥ ವ್ಯವಸ್ಥೆ ಬಂದರೆ ಅಲ್ಲಿಯೂ ಸಹಿತ ಸಮಸ್ಯೆ ಕೊನೆಗಾಣ್ತದೆ. ಮತ್ತು ಸರ್ಕಾರಗಳು ಕಾನೂನುಗಳನ್ನು ಮಾಡೋಕ್ಕಿಂತ ಮೊದಲೇ ಸರಿಯಾಗಿ ಎಲ್ಲ ವಕೀಲರ ಸಂಘಕ್ಕೆ ಅದರ ಕುರಿತಾಗಿ ಸೂಚನೆ ಹೊರಡುವಂಥ ಮ ವ್ಯವಸ್ಥೆ ಮಾಡಬೇಕು. ಅವರ ನೋಟಿಸ್ ಬೋರ್ಡ್ಗೆ ಮತ್ತು ವಕೀಲರಿಗೆ ಮೊಬೈಲ್ ಮೂಲಕ ಮಾಹಿತಿ ಬರುವಂಥದ್ದಕ್ಕೆ ವ್ಯವಸ್ಥೆ ಆಗಬೇಕು. ಅಂದರೆ ಯಾವ ರೀತಿ ಕಾನೂನಾದರೆ ನ್ಯಾಯ ಜನರಿಗೆ ಸಿಗಕ್ಕೆ ಸಾಧ್ಯ ಇದೆ ಅನ್ನೋದನ್ನು ವಕೀಲರು ಸಮರ್ಥವಾಗಿ ಅದನ್ನು ಹೇಳುವಂಥ ಅದಕ್ಕೆ ಅವಕಾಶ ಇದೆ. ಅದಕ್ಕಾಗಿ ವಕೀಲರ ಪರಿಣಿತಿಯನ್ನು ಬಳಸ್ಕೋಬೇಕು ಅಂತಂದರೆ ಸರ್ಕಾರ ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ನಿಜವಾಗಿ ಅರ್ಥ ಅರ್ಥಪೂರ್ಣವಾಗಿ ಜಾರಿಗೆ ಬರಬೇಕಂದ್ರೆ ಯಾರು ಆ ವಿಷಯದ ಬಗ್ಗೆ ಪರಿಣಿತಿ ಹೊಂದಿರ್ತಾರೆ ಅವರಿಗೆ ಅದರ ಕುರಿತಾಗಿ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸುವಂಥ ವ್ಯವಸ್ಥೆ ಬಂದಾಗ ಈ ಕಾನೂನುಗಳು ಅರ್ಥಪೂರ್ಣವಾಗಿರ್ತವೆ. ಇಲ್ಲ ಅಂತಂದರೆ ಅರ್ಥಹೀನ ಕಾನೂನುಗಳನ್ನು ಮಾಡೋದ್ರಿಂದ ಅನವಶ್ಯಕವಾಗಿ ಗೊಂದಲ ಆಗ್ತದೆ, ಸಮಸ್ಯೆ ಆಗ್ತದೆ ಮತ್ತು ವಿನಾಕಾರಣ ನ್ಯಾಯದಾನದಲ್ಲಿ ವಿಳಂಬ ಆಗ್ತದೆ ಅನ್ನೋದನ್ನು ನಾವು ಈಗಾಗಲೇ ಹೇಳಿದ್ದೀನಿ. ಸೊ ಒಟ್ಟಾರೆಯಾಗಿ ಕಾನೂನುಗಳನ್ನು ಹೆಚ್ಚಿಗೆ ಮಾಡೋಕ್ಕಿಂತ ಇರುವ ಕಾನೂನುಗಳನ್ನು ನ್ಯಾಯಾಲಯದಲ್ಲಿ ಜಾರಿಗೆ ತರುವಂಥ, ನ್ಯಾಯ ವ್ಯವಸ್ಥೆ ಮೂಲಕ ಜಾರಿಗೆ ತರುವಂಥ ಕುರಿತಾಗಿ ಹೆಚ್ಚಿಗೆ ಸರ್ಕಾರ ಗಮನ ವಹಿಸಬೇಕಂತೇಳಿ ನಾನು ಈ ಮೂಲಕ ಹೇಳಬಯಸ್ತೀನಿ. ಯಾವುದೇ ರೀತಿ ಘಟನೆಗಳಾದಾಗ ಸಹಿತ ಅದಕ್ಕೊಂದು ಮತ್ತೆ ಕಾನೂನು ಮಾಡ್ತಾರೆ, ಅದು ಅವಶ್ಯಕತೆ ಇಲ್ಲ. ಆದರೆ ಯಾಕೆ ಆ ಘಟನೆ ಜರುಗ್ತಾ ಇದ್ದಾವೆ ಸಮಾಜದಲ್ಲಿ, ಅಪರಾಧಗಳು ಯಾಕೆ ಹೆಚ್ಚಾಗ್ತಾ ಇರೋದಂದರೆ ನಿಜವಾಗಿ ಕಾರಣ ಅಂದರೆ ನ್ಯಾಯಾಲಯದಲ್ಲಿ ಆಗ್ತಾ ಇರೋ ವಿಳಂಬಕ್ಕೆ. ತ್ವರಿತವಾಗಿ ನ್ಯಾಯದಾನ ಆಗಿ ಶಿಕ್ಷೆ ಆಗ್ತಾ ಹೋದರೆ ಯಾರೂ ಅಪರಾಧ ಮಾಡೋಕ್ಕೆ ಧೈರ್ಯ ಮಾಡೋದಿಲ್ಲ. ಅದಕ್ಕಾಗಿ ಇಲ್ಲಿ ನಾ ಹೇಳಬಯಸೋದಂತಂದರೆ ಕಾನೂನು ಸಬಲ ಆಗಬೇಕು, ಸಬಲ ಆಗ್ಬೇಕಂತಂದರೆ ತ್ವರಿತವಾಗಿ ನ್ಯಾಯದಾನ ಆಗಬೇಕು. ಅದಕ್ಕಾಗಿ ಏನು ಕುಂದುಕೊರತೆಗಳದಾವೆ, ಸಮಸ್ಯೆಗಳದಾವೆ, ಅದನ್ನು ಸರ್ಕಾರ ಬಗೆಹರಿಸುವಂಥ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಬೇಕು. ಕೇವಲ ಕಾನೂನು ಮಾಡೋದ್ರಿಂದ ಸಮಸ್ಯೆಗಳು ಬಗೆಹರಿಯೋದಿಲ್ಲ ಅನ್ನೋದನ್ನು ನನ್ನ ಒಂದು ಅಭಿಪ್ರಾಯನ ಹೇಳ ಬಯಸ್ತೀನಿ. ಇನ್ನಷ್ಟು ಅಂಶಗಳನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.